ಜೈ ಬಲೋ ಭಾರತ್ ಮಾತಾ ಕಿ ಜೈ.
ಜೈ.
ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಹಿಸ್ಟ್ರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ಎಂ ವಿ ಕೃಷ್ಣಪ್ಪನ ಕಾಲದಿಂದ ನಮ್ಮ ನಾವು ಕಾಂಗ್ರೆಸ್ನಲ್ಲಿ ಬೆಳೆದಿರೋರು ನಾವು.
ಜೈ.
M V Venkatappa, M V Krishnappa, paper ಮುಸಾಮ್ ಗೌಡ್ರು, ಆ ಕಾಲದಿಂದ ಕೂಡ ನಾವು ಕಾಂಗ್ರೆಸ್ಸೇ. ಕಾಂಗ್ರೆಸ್ ಎಲ್ಲಿ ಬಿಟ್ಟು ಇದುವರೆಗೂ ನನ್ನ ಜೀವನದಲ್ಲಿ ಬೇರೆ ಕಡೆ ನಾನು ಹಿಂದ್ಗಡೆ ನೋಡಿಲ್ಲ. ಕಾಂಗ್ರೆಸ್ಸೇ ನನ್ನ ತಾಯಿ. ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷಕ್ಕೆ ಓಟ್ ಹಾಕಿರೋದಾಗ್ಲಿ, ಅವ್ರ ಹಿಂದ್ಗಡೆ ಹೋಗಿರೋದಾಗ್ಲಿ ಇಲ್ಲ. ನಿನ್ನೆ ಏನಾಯ್ತು ಅಂದ್ರೆ, ನಮ್ಮ ಕ್ಯಾಂಡಿಡೇಟ್ ಅನ್ನ ತೆಗಿಸ್ತೀವಿ ನಾವು, ನೀವು ಒಳ್ಳೆಯವರು, ನಾವು ತೆಗಿಸ್ತೀವಿ, ನೀನು ಬಂದು ಮಾತಾಡ್ಕೊಂಡು ಹೋಗ್ಬೇಕು ಅಂತ ಒಂದು ಮಾತು ಹೇಳಿದ್ರು.
ಅಷ್ಟೇ.
ಅದಕ್ಕೋಸ್ಕರ ಹೋಗಿದ್ದೀನಿ ಹೊರತು ಅಲ್ಲಿಗೆ ನಾನು ಆ, ಕಾಂಗ್ರೆಸ್ ಅಲ್ಲ ಅಂತ ಯಾವತ್ತೂ ಹೇಳಿಲ್ಲ. ನಾವು ಕ್ಯಾಂಡಿಡೇಟ್ ಹಾಕೋದಿಲ್ಲ, ಬಂದು ಮಾತಾಡ್ಕೊಂಡೋದ್ರೆ ತೆಗೆದು ಬಿಡ್ತೀವಿ ನಾವು ಅಂತ ಹೋಗಿದ್ ನಿಜ. ಮಾತಾಡಿದೆ, ಅದು ತೆಗಿ ತೆಗಿಸ್ತಾರೆ ಅವರು. ಆಮೇಲೆ ಏನಪ್ಪಾ ಅಂದ್ರೆ, ಈ ತರ ನೀವು ಕಾಂಗ್ರೆಸ್ ಪಕ್ಷ ಬಿಟ್ಟು ನಮ್ಮ ಪಕ್ಷಕ್ಕೆ ಬಂದಿದ್ದೀರಿ ಅಂತ ಅವರೂ ಮಾತಾಡಿಲ್ಲ,
ಎಲ್ಲೂ ಹೇಳಿಲ್ಲ, ಎಲ್ಲೂ ಮಾತಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ.
ನಾನು ಆಗ್ಲಿ ಮಾತಾಡಿಲ್ಲ. ಏನಂದ್ರೆ ಸ್ಥಳೀಯ ಸಂಸ್ಥೆಗಳು ಮತ್ತು ಒಂದು ಸ್ಥಳೀಯ ಸಂಸ್ಥೆಗಳು ಹೊಂದಾಣಿಕೆ ಆಗಿ ಹೋಗ್ಬೇಕು, ಹೊಂದಾಣಿಕೆ ಆಗಿ ಹೋಗ್ಬೇಕು.
ಅಪ್ಪಾಜಿ ಗೌಡ್ರು ಕ್ಲಿಯರ್ ಆಯ್ತಾರಪ್ಪ.
ಇದು ಕಾಂಗ್ರೆಸ್ ಪಕ್ಷ ಮಾಡ್ಕೊಡೋಣ, ನಾವು ತೆಗಿಸ್ತೀವಿ, ನೀವು ಬಂದು ಮಾತಾಡ್ಕೊಂಡು ಹೋಗಿ ಅಂದಿದ್ದಾರೆ. ಹೋಗಿ ಮಾತಾಡಿದ್ದೀನಿ, ತೆಗ್ದಿದ್ದಾರೆ. ಅದನ್ನು ಅವಿರೋಧ ಆಯ್ಕೆ ಮಾಡಿದ್ದಾರೆ. ಅಷ್ಟು ವಿನಃ ನಾನು ಎಲ್ಲಿಯೂ ಕೂಡ ಕಾಂಗ್ರೆಸ್ ಬಿಟ್ಟಿದ್ದೀನಿ, ಜೆ ಡಿ ಎಸ್ ಸೇರಿದ್ದೀನಿ ಅಂತ ಎಲ್ಲಿಯೂ ಕೂಡ ನಾನು ಹೇಳೂ ಇಲ್ಲ. ಅವರು ಕೂಡ ಅದಕ್ಕೆ ಒಪ್ಪಿಲ್ಲ. ಅವ್ರಿಗೆ ಗೊತ್ತು ನನ್ನ ಇತಿಹಾಸ, ಜೆ ಡಿ ಎಸ್ನವ್ರಿಗೆ ಗೊತ್ತದು. ಇದುವರೆಗೂ ಅವರು ಕಾಂಗ್ರೆಸ್ ಬಿಟ್ಟು ನಮ್ಮ ಕಡೆ ಬಂದಿದ್ದಾನೆ ಅಥವಾ ಕಾಂಗ್ರೆಸ್ ಅಲ್ಲ ಅಂತ ಜೆ ಡಿ ಎಸ್ನವ್ರು ಎಲ್ಲಿಯೂ ಕೂಡ ನನ್ನ ಮೇಲೆ ಆಪಾದನೆ ಮಾಡೋಕ್ಕಾಗೋದಿಲ್ಲ. ನನ್ನ ಇತಿಹಾಸ ಅಂತದ್ದು. ನಾನು ನಲವತ್ತು ವರ್ಷ ರಾಜಕೀಯದಲ್ಲಿ ಕಾಂಗ್ರೆಸ್ ಬಿಟ್ಟು ಎಲ್ಲಿನೂ ಒಂದು ದಿನ ಕಾಂಗ್ರೆಸ್ ವಿರುದ್ಧವಾಗಿ ನಡ್ಕೊಂಡಿಲ್ಲ, ನಾನು ನಡ್ಕೊಳ್ಳೋದೂ ಇಲ್ಲ.
ಸರಿ.